ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನಪ್ಪಾ ಅಂತಂದ್ರೆ, ಗೈಸ್, ಪ್ರತಿಯೊಬ್ಬ ಕ್ರಿಯೇಟರ್ಸ್ಗಳು ಕೂಡ ಯೂಟ್ಯೂಬ್ನಲ್ಲಿ ದುಡ್ಡು ಮಾಡಬೇಕು ಅಂತ ತುಂಬಾ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಬಟ್ ಯೂಟ್ಯೂಬ್ನಲ್ಲಿ ದುಡ್ಡು ಮಾಡಬೇಕು ಅಂತ ಅಂದರೆ, ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದರೆ ನಿಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಜೊತೆಗೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಬಟ್ ಇವಾಗ ಆ ರೀತಿ ಇಲ್ಲ, ಐನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕು ಮತ್ತು ಮೂರು ಸಾವಿರ ಅವರ್ಸ್ ಕಂಪ್ಲೀಟ್ ಮಾಡಬೇಕು ವಾಚ್ ಟೈಮ್ನ, ಅಲ್ವಾ ಫ್ರೆಂಡ್ಸ್? ಐನೂರು ಸಬ್ಸ್ಕ್ರೈಬರ್ ಏನೋ ದಬಾಯಿಸಿ ಹಂಗೆ ಹಿಂಗೆ ಮಾಡಿ ದಬಾಯಿಸಿ ಸಬ್ಸ್ಕ್ರೈಬರ್ಸ್ ಮಾಡಿಸ್ಬಿಡ್ತೀರಾ. ಬಟ್ ನಾ ಮೂರು ಸಾವಿರ ಅಥವಾ ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದಿದೆಯಲ್ಲ, ಇದು ನಿಮ್ಮ ಒಂದು ಯೂಟ್ಯೂಬ್ ಜರ್ನಿ. ಈ ಸ್ಟಾರ್ಟಿಂಗ್ ಈ ಒಂದು ಸ್ಟಾರ್ಟಿಂಗ್ ಮೆಟ್ಲಿಂದ ನೀವು ಆ ಒಂದು ನಾಲ್ಕು ಸಾವಿರ ಅಥವಾ ಮೂರು ಸಾವಿರ ಅವರ್ಸ್ನ ತುಂಬಿಸೋದಕ್ಕೆ ಇರುತ್ತಲ್ಲ ಪರಿಶ್ರಮ, ಅದನ್ನು ನೀವು ತುಂಬಾ ಎಫರ್ಟ್ ಹಾಕಿ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಬಟ್ ಈ ವಿಡಿಯೋದಲ್ಲಿ ಹೇಳ್ಕೊಡುವಂಥ ಟ್ರಿಕ್ನ ಯೂಸ್ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ನೀವು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಬೋದು. ಫ್ರೆಂಡ್ಸ್, ಸುಮಾರು ಜನ ವೀಡಿಯೋಸ್ಗಳನ್ನ ಮಾಡಿರ್ಬೋದು, ಅವರು ಕೂಡ ಟ್ರಿಕ್ಸ್ಗಳು ಹೇಳ್ಕೊಟ್ಟಿರ್ಬೋದು. ಬಟ್ ನನ್ನ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ನಾನು ಮಾಡಿದಂತಹ ಈ ಒಂದು ಟ್ರಿಕ್ ನಾನು ನಿಮಗೆ ತಿಳಿಸ್ಕೊಡ್ಲೇಬೇಕು, ಓಕೆನಾ ಫ್ರೆಂಡ್ಸ್? ಯಾಕೆ ಅಂತಂದರೆ ವಾಚ್ ಟೈಮ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ ನಿಮಗೆ ಅದರಿಂದ ರೀಚೇ ಕಮ್ಮಿ ಆಗೋಗುತ್ತೆ. ವಾಚ್ ಟೈಮ್ ಬಂದಷ್ಟು ನಿಮಗೆ ಯೂಟ್ಯೂಬ್ ರೆಕಮೆಂಡೇಷನ್ ಜಾಸ್ತಿ ಕೂಡ ಇರುತ್ತೆ. ಬಟ್ ವಾಚ್ ಟೈಮ್ ನೀವು ಜಾಸ್ತಿ ತುಂಬಿಸ್ತಾ ಬರ್ತೀನೇ ಇಲ್ಲ ಅಂತಂದರೆ ನಿಮಗೆ ರೀಚ್ ತುಂಬಾ ಕಡಿಮೆ ಇದೆ ಅಂತ ನೀವು ತಿಳ್ಕೊಬೋದು ಫ್ರೆಂಡ್ಸ್. ಹಾಗಾದರೆ ವಾಚ್ ಟೈಮ್ನ ಹೇಗೆ ನಾವು ಕಂಪ್ಲೀಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಬೇರೆ ಏನಾದರೂ ಯೂಟ್ಯೂಬ್ ಸಂಬಂಧಪಟ್ಟಂತೆ ಡೌಟ್ಸ್ಗಳು ಇತ್ತು ಅಂತಂದರೆ comment ಬಾಕ್ಸಲ್ಲಿ comment ಹಾಕಿ. ಇದು ಇದ್ರದ್ದು ಒಂದೇ ಅಂತಲ್ಲ, ನಾನು technology ವೀಡಿಯೋಸ್ಗಳು ಮಾಡ್ತೀನಿ, ಯೂಟ್ಯೂಬ್ ಅಪ್ಡೇಟ್ಸ್ಗಳನ್ನು ಮಾಡ್ತೀನಿ, ಅಥವಾ ಯಾವ್ದಾರು ಸ್ಕೀಮ್ಗಳ ಬಗ್ಗೆ ಅಪ್ಲೈ ಮಾಡೋದು ಹೇಗೆ ಅಂತಲೂ ಕೂಡ ವೀಡಿಯೋಸ್ಗಳನ್ನ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇವೆರಡು ಸಪ್ರೇಟಾಗಿ ಒಂದು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಗೌರ್ಮೆಂಟ್ ಜಾಬ್ಸ್ಗಳು ಮಾತ್ರ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಲೋಕಿ ಜಾಬ್ ಅಲರ್ಟ್ಸ್ ಅಂತ ನನ್ನ ಒಂದು ಚಾನಲ್ನಲ್ಲಿ ಮೆನ್ಷನ್ ಮಾಡಿದ್ದೆ, ಬಟ್ ಅದು ಆಪ್ಷನ್ ರಿಮೂವ್ ಆಗಿದೆ ಚಾನಲದು. ಬೇಡ, ಹೋಗಿ ಲೋಕಿ ಜಾಬ್ ಅಲರ್ಟ್ಸ್ ಅಂತ ಸರ್ಚ್ ಮಾಡಿ ಸಾಕು. ನನ್ನ ಒಂದು ನಾಲ್ಕು ತಲೆ ಸಿಂಹ ಲಾಂಛನ, ಅದರ ಬ್ಯಾಕ್ ಸೈಡ್ ಒಂದು ಗರುಡ ರಕ್ಕೆ ಇರುವಂಥ ಒಂದು ಲೋಗೋ ಬರುತ್ತೆ. ಹೋಗಿ subscribe ಮಾಡ್ಕೊಳ್ಳಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋ ಮೇನ್ ಟಾಪಿಕ್ ಬಂದ್ಬಿಟ್ಟು ಫೋರ್ ನಾಲ್ಕು ಸಾವಿರ ಅಥವಾ ಮೂರು ಸಾವಿರ ವಾಚ್ ಅವರ್ಸ್ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸಿಂಪಲ್ ಆಗಿ ನೀವು ಪ್ರತಿಯೊಬ್ಬರು ಕೂಡ ಕಾಲೇಜ್ ಸ್ಟೂಡೆಂಟ್ಸ್ಗಳಾಗಿತ್ತು ಅಂತಂದರೆ ನಿಮಗೊಂದು ಚಿಕ್ಕ ಒಂದು ಅಪ್ಡೇ ಟ್ರಿಕ್ನ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನೀವು ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಇದ್ದೇ ಇರುತ್ತೆ, ಮಿನಿಮಮ್ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಮೂರಕ್ಕಿಂತ ಹೆಚ್ಚು ಜನ ಇದ್ದೇ ಇರ್ತೀರ ಅಂತ ನಾನು ತಿಳ್ಕೊಂಡಿರ್ತೀನಿ, ಓಕೆನಾ? ನೀವು ಕ್ಲಾಸ್ ಟೈಮಲ್ಲಿ ಕೂತಿರ್ಬೇಕಾದ್ರೆ, ಓಕೆನಾ, ಅಕಸ್ಮಾತ್ ನಿಮ್ಮ ಫ್ರೆಂಡ್ಸ್ಗಳೇನಾದ್ರು ಕಾಲೇಜ್ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಯಿತು ಅಂದರೆ ಮಧ್ಯಾಹ್ನ ಒಂದು ಎರಡು ಗಂಟೆ ಲಂಚ್ ಅವರ್ ಗಂಟೆನೂ ನಿಮಗೆ ಫ್ರೀ ಆಗಿ ಮಾ ಕ್ಲಾಸಲ್ಲಿ ಕೂತಿರ್ತೀರ, ಟೈ ಕಂಟಿನ್ಯೂ ಕ್ಲಾಸ್ಗಳನ್ನ ಕೇಳ್ತಿದ್ದೀರ ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ಆ ಟೈಮಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ಗಳನ್ನ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲಿರುವಂಥ ಪ್ರತಿಯೊಬ್ಬರು ಮೊಬೈಲ್ಗಳನ್ನು ತಗೊಂಡು ನೀವು ಒಂದೊಂದು ಗಂಟೆ ನೀವು ನೀವು ಓಡಿಸ್ತು ಅಂತಂದರೆ, ಅಂದರೆ ನಿಮ್ಮ ಒಂದು ವೀಡಿಯೋಸ್ಗಳನ್ನ ಪ್ಲೇ it ಮಾಡಿ ಪ್ಲೇ ಲಿಸ್ಟ್ ಮಾಡಿ ನೀವು ಬಿಟ್ಬಿಟ್ರೆ ಸಾಕು, ಓಕೆನಾ. ಪ್ಲೇ ಲಿಸ್ಟ್ ಮಾಡಿ ಬಿಟ್ಟು ಎಲ್ಲರ ಮೊಬೈಲಲ್ಲೂ ಕೂಡ ಒಂದೊಂದು ವೀಡಿಯೋಸ್ಗಳನ್ನ ಹಾಕಿ ಪ್ಲೇ ಮಾಡಿ ಬಿಟ್ಬಿಡಿ. ಒಂದು ಹತ್ತು ವೀಡಿಯೋ ಇತ್ತು ಅಂತ ತಿಳ್ಕೊಳ್ಳಿ, ಓಕೆನಾ. ಒಂದು ಹತ್ತು ವೀಡಿಯೋ ಒಂದು ಇಪ್ಪತ್ತು ವೀಡಿಯೋ ಪ್ಲೇ ಲಿಸ್ಟ್ಗೆ ಹಾಕಿ ಬಿಟ್ಟಿರಿ, ಓಕೆನಾ. ಪ್ಲೇ ಲಿಸ್ಟ್ಗೆ ಹಾಕ್ಬಿಟ್ಟು ಎಲ್ಲ ಮೊಬೈಲ್ ಪ್ಲೇ ಲಿಸ್ಟ್ ಓಪನ್ ಮಾಡಿ ಬಿಟ್ಬಿಡಿ, ಓಕೆನಾ. ಪ್ಲೇ ಲಿಸ್ಟ್ ಮಾಡಿ ಬಿಟ್ಟು ಅಂತಂದರೆ ನೀವು ಕಂಟಿನ್ಯೂ ಆಗಿ ಅದೇ ವೀಡಿಯೋಸ್ಗಳು ರಿಪ್ಲೈ ಆಗ್ತಾ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಓಕೆನಾ. ಪ್ರತಿಯೊಬ್ಬರು ಮೊಬೈಲಲ್ಲೂ ಒಂದೊಂದು ಗಂಟೆ ಅಂತಂದ್ರು ನಿಮ್ಮ ಹತ್ರ ಒಂದು ಹತ್ತೈದು ಸಾರಿ ಒಂದು ಐದು ಮೊಬೈಲ್ ಇತ್ತು ಅಂದರೆ ಒಂದು ಮೊಬೈಲಿಂದ ಐದು ಗಂಟೆ ಅಂತ ನೀವು ತಿಳ್ಕೊಳ್ಳಿ, ಓಕೆನಾ. ಐದು ಐದು ಬೇಡ, ಒಂದು ನಾಲ್ಕು ಗಂಟೆ ಅಂತ ತಿಳ್ಕೊಳ್ಳಿ, ಓಕೆನಾ. ಪ್ರತಿಯೊಬ್ಬರು ಮೊಬೈಲಲ್ಲೂ ನಾಲ್ಕರಿಂದ ಐದು ಗಂಟೆ ಅಂತ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಓಕೆನಾ. ಒಂದು ಗಂಟೆಗೆ ಎಷ್ಟು ಅವರ್ಸ್ ತುಂಬುತ್ತೆ ಅಂತ, ಓಕೆನಾ. ಎಷ್ಟಾಯಿತು? ಐದು ಹತ್ತು ಮೊಬೈಲ್ ಆದರೆ ಐ ಒಂದು ಗಂಟೆಗೆ ಹತ್ತು ಗಂಟೆ ತುಂಬ ತುಂಬಿಕೊಳ್ಳುತ್ತೆ, ಓಕೆನಾ. ಒಂದು ಗಂಟೆ ಆದರೆ ಒಂದು ಗಂಟೆಲಿ ಹತ್ತು ಮೊಬೈಲ್ ಆನ್ ಆಗಿತ್ತು ಅಂತಂದರೆ ಅವು ಒಂದು ಗಂಟೆ ಓಡ್ತು ಅಂತಂದರೆ ನಿಮಗೆ ಹತ್ತು ಗಂಟೆ ಟೈಮ್ ಒಂದೇ ಗಂಟೆಯಲ್ಲಿ ತುಂಬಿಕೊಳ್ಳುತ್ತೆ, ಓಕೆನಾ. ಈ ಸ್ಟ್ರಾಟಜಿನ ಯೂಸ್ ಮಾಡಿ ದಿನಕ್ಕೆ ನಿಮಗೆ ಮಿನಿಮಮ್ ಅಂದ್ರದ್ದು ಇಪ್ಪತ್ತರಿಂದ ಇಪ್ಪತ್ತೈದು ಗಂಟೆ ಮಿನಿ ಮ್ಯಾಕ್ಸಿಮಮ್, ಓಕೆ. ನಾವು ಮ್ಯಾಕ್ಸಿಮಮ್ ಬರಲೇಬೇಕು, ಮಿನಿಮಮ್ ಅಲ್ಲ ಮ್ಯಾಕ್ಸಿಮಮ್ ಬಂತು ಅಂದರೆ ಚಾನಲ್ ಈಸಿಯಾಗಿ ರೆಕಮೆಂಡೇಷನ್ ಆಗುತ್ತೆ. ಇದಕ್ಕೆ ನಾನೇ ನಿಮಗೆ ಗ್ಯಾರಂಟಿನ ಕೊಡ್ತೀನಿ, ಓಕೆನಾ. ಇದು ಬಂದ್ಬಿಟ್ಟು ಮೊದಲನೇ ಸ್ಟ್ರಾಟಜಿ. ಅಕಸ್ಮಾತು ನೀವೇನಾದರೂ ಕಾಲೇಜ್ ಸ್ಟೂಡೆಂಟ್ಸ್ಗಳಾಗಿಲ್ಲ ಅಂತ ಅಂದರೆ ನಿಮಗೆ ಇನ್ನೊಂದು ಸ್ಟ್ರಾಟಜಿ ಕೂಡ ಇದೆ, ಓಕೆನಾ. ನಿಮ್ಮ ಮೊಬೈಲ್ ಯಾರ ನಿಮ್ಮ ಹತ್ರ ಏನೋ ಯೂಟ್ಯೂಬರ್ಸ್ಗಳಂದಮೇಲೆ ಎರಡು ಮೊಬೈಲ್ ಇದ್ದೇ ಇರುತ್ತೆ ಸ್ಟಾರ್ಟಿಂಗು, ಕಷ್ಟಪಟ್ಟು ತಗೊಂಡೇ ತಗೊಂಡಿರ್ತೀರಾ, ಓಕೆನಾ. ಎರಡು ಮೊಬೈಲ್ಸ್ಗಳು ಇದ್ದೇ ಇರುತ್ತೆ, ಓಕೆನಾ. ಎರಡು ಮೊಬೈಲ್ ಇತ್ತು ಅಂತಂದರೆ ನಿಮ್ಮ ಹತ್ರ ಯೂಟ್ಯೂಬ್ ವೀಡಿಯೋಸ್ಗಳು ಏನು ಮಾಡ್ತೀರಾ, ಆ ಜಿಮೇಲಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವೀಡಿಯೋಸ್ಗಳನ್ನ ನೀವು ಓಡಿಸೋದಕ್ಕೆ ಹೋಗಬಾರ್ದು. ಇದೊಂದು ಮಾಡುವಂಥ ದೊಡ್ಡ ತಪ್ಪು. ಯಾಕೆ ಅಂತಂದರೆ ನಮ್ಮ ವೀಡಿಯೋಸ್ಗಳನ್ನ ನಾವೇ ನೋಡ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀವಿ ಅಂತಂದರೆ ಯೂಟ್ಯೂಬ್ ಆಲ್ಗೋರಿದಮ್ ಏನಿದೆ ಅದು ಅದನ್ನು ಪ್ಲಸ್ ಪಾಯಿಂಟಾಗಿ ಇಟ್ಕೊಳ್ಳುತ್ತೆ, ಓಕೆನಾ. ಅದು ರೆಕಗ್ನೈಸ್ ಮಾಡುತ್ತೆ. ಒಂದೇ ಮೊಬೈಲ್ನಲ್ಲಿ ತಮ್ಮ ತಮ್ಮ ವೀಡಿಯೋಸ್ಗಳನ್ನ ಓಡಿಸ್ಕೋತಿದ್ದೀರಾ ಅಂತಂದರೆ ಅದಕ್ಕೆ ನಿಮಗೆ ಒಂದು ಸ್ಟ್ರೈಕ್ ಬಿದ್ದೇ ಬೀಳುತ್ತೆ, ಓಕೆನಾ. ಏನಾದ್ರು ಒಂದು ವಿತೌಟ್ ವಿತ್ ರೀಸನ್ ಯಾವ್ದಾದ್ರು ಒಂದು ಕೊಟ್ಟು ಪಕ್ಕ ನಿಮಗೆ ಸ್ಟ್ರೈಕ್ ಕೊಟ್ಟೆ ಕೊಡ್ತಾರೆ. ಈ ತಪ್ಪು ಯಾವುದು ಕಾರಣಕ್ಕೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಬೇರೆ ಮೊಬೈಲ್ ಇತ್ತು ಅಂದರೆ ಆ ಮೊಬೈಲ್ ಬೇರೆ ಜಿಮೇಲ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಜಿಮೇಲ್ನಲ್ಲಿ ನಿಮ್ಮ ಒಂದು ವೀಡಿಯೋಸ್ಗಳ ಪ್ಲೇ ಲಿಸ್ಟ್ ಇರುತ್ತಲ್ಲ, ಆ ಪ್ಲೇ ಲಿಸ್ಟ್ನ ಹಾಕ್ಬಿಟ್ಟು ಓಡಿಸ್ತಾ ಇರಿ, ಓಕೆನಾ. ರೀಸೆಂಟಾಗಿ ಯಾವ್ಯಾವ ವೀಡಿಯೋಸ್ಗಳನ್ನ ಬಿಡ್ತೀರಾ ನೋಡಿ, ಆ ವೀಡಿಯೋಸ್ಗಳನ್ನ ಪ್ಲೇ ಲಿಸ್ಟ್ಗೆ ಹಾಕ್ಬಿಟ್ಟು ಸುಮ್ಮನೆ ಜಡಿತಾನೆ ಇರಿ, ಓಕೆನಾ. ಖಂಡಿತವಾಗ್ಲೂ ಕೂಡ ನಿಮಗೆ ದಿನದ ಒಂದು ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿಬಿಟ್ಟು ಅಂತಂದರೆ ಸಂಜೆ ನಾಲ್ಕು ಗಂಟೆ ಗಂಟೆ ಸುಮ್ಮನೆ ಓಡಿಸ್ತಾನೇ ಇರಿ, ಓಕೆನಾ. ಖಂಡಿತವಾಗ್ಲೂ ಕೂಡ ನಿಮ್ಗೆ ವಾಚ್ ಟೈಮ್ ಫುಲ್ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಒಂದು ಮೊಬೈಲ್ ಹೋದ್ರೂ ಪರವಾಗಿಲ್ಲ, ಓಕೆನಾ. ನಿಮಗೆ ವಾಚ್ ಟೈಮ್ ಬಂತು ಅಂತಂದರೆ ಅದೇ ಥರದ ಇನ್ನೂ ಇಪ್ಪತ್ತು ಮೊಬೈಲ್ ನೀವು ತೊಗೊಳ್ಬೋದು, ಓಕೆನಾ. ಚೆನ್ನಾಗಿ ನೀವು ಗ್ರೋ ಗ್ರೋತ್ ಆಯಿತು ಅಂತಂದರೆ ಯೂಟ್ಯೂಬ್ನಲ್ಲಿ ಖಂಡಿತವಾಗ್ಲೂ ಕೂಡ ಅರ್ನಿಂಗ್ಸ್ ಆರಾಮಾಗಿ ಮಾಡ್ಬೋದು. ನೀವು ನೈಟ್ ಟೈಮ್ ಏನಾದರೂ ಫ್ರೀ ಆಗಿರ್ತೀರ ಅಂದರೆ ನೈಟ್ ಟೈಮು ನಿಮ್ಮ ಒಂದು ಮೊಬೈಲ್ಗಳಲ್ಲಿ ಬೇರೆ ಜಿಮೇಲ್ ಹಾಕಿ ನೀವು ಓಡಿಸೋದಕ್ಕೆ ಟ್ರೈ ಮಾಡಿ, ಓಕೆನಾ. ಒಂದು ಇಪ್ಪತ್ತು ಮೂವತ್ತು ವೀಡಿಯೋಸ್ಗಳು ಹಾಕಿ ಬಿಟ್ಬಿಡಿ, ಓಕೆನಾ. ಪ್ಲೇ ಲಿಸ್ಟಲ್ಲಿ ಆರಾಮಾಗಿ ಬೆಳಗಾನ ಓಡಲಿ, ಟೆನ್ಷನೇ ತಗೋಬೇಡಿ. ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಆದರೆ ಸಾಕು. ಬಟ್ ನೀವು ವಾಚ್ ಟೈಮ್ಗೋಸ್ಕರ ಒಂದು ವ್ಯೂಸ್ಗೋಸ್ಕರ ಒಂದು ನಿಮಿಷ ನೋಡ್ಬಿಟ್ಟು ಒಂದು ಲೈಕ್ ಮಾಡಿಬಿಟ್ಟು subscribe ಮಾಡಿ ಬ್ಯಾಕ್ ಬರ್ತಿರಲ್ಲ, ಅದು ಯಾವುದೇ ಕಾರಣಕ್ಕೂ ಕೂಡ ಅದು ಅಲೋ ಆಗೋದಿಲ್ಲ, ಅದು ಕೌಂಟು ಆಗೋದಿಲ್ಲ, views ಕೂಡ ನಿಮ್ಗೆ ಬರೋದಿಲ್ಲ, subscribe ಬರೋದಿಲ್ಲ, ಲೈಕ್ ಕೊಟ್ಟಿರೋದು ಅನ್ಲೈಕ್ ಆಗಿ ರಿಮೂವ್ ಕೂಡ ಆಗುತ್ತೆ. ಯಾಕೆ ಅಂತಂದರೆ ಯೂಟ್ಯೂಬ್ ಆಲ್ಗೋರಿದಮ್ ಇವ್ರು ಯಾರೋ ವೀಡಿಯೋಸ್ಗಳನ್ನ subscribe ಮಾಡೋದಕ್ಕೆ ಬಂದಿದ್ದಾರೆ, ಇಲ್ಲಿ ವೀಡಿಯೋಸ್ಗಳನ್ನ ನೋಡೋದಕ್ಕೆ ಬಂದಿಲ್ಲ ಅಂತ ಆಲ್ಗೋರಿದಮ್ ರೆಕಗ್ನೈಸ್ ಮಾಡುತ್ತೆ, ಓಕೆನಾ? ಅದಕ್ಕಾಗಿ ನೀವು ವೀಡಿಯೋಸ್ನ ಫುಲ್ಲಿ ನೋಡಬೇಕು. ಫುಲ್ ನೋಡಿ ಆಮೇಲೆ ಬೇಕಾದ್ರೆ subscribe ಆ್ಯಂಡ್ comment ಮಾಡಿ, ಏನು ಬೇಕಾದ್ರೂ ಮಾಡಿ, ಅದು ಕೌಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಮಾಡೋದಕ್ಕೆ ಹೋಗ್ಬಿಡಿ, ಅದು ಕೌಂಟ್ ಆಗೋದಿಲ್ಲ. ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡ್ರೆ ನೀವು ಖಂಡಿತವಾಗ್ಲೂ ಕೂಡ ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಫ್ರೆಂಡ್ಸ್, ಅಕಸ್ಮಾತ್ ನೀವೇನೋ ಸಬ್ಸ್ಕ್ರೈಬರ್ಗೂ ನನಗೆ ಯಾವ ರೀತಿ ತುಂಬಿಸೋದು ಬೇಕು ಹೇಳ್ಕೊಡು ಗುರು ಅಂತಂದರೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ comment ಹಾಕೋರಿಗೆ ಮಾತ್ರ ಹೇಳ್ಕೊಡ್ತೀನಿ. comment ಹಾಕೋದ್ರೆ ಮಾತ್ರ ಹೇಳ್ಕೊಡ್ತೀನಿ ಅಂತಲ್ಲ, ವೀಡಿಯೋಸ್ಗಳನ್ನ ಮಾಡ್ತೀನಿ. ನನಗೊಂದು ಸ್ವಲ್ಪ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಆಗಬೇಕಲ್ಲ, ಅದಕ್ಕೋಸ್ಕರ ನೀವು ಒಂದು comment ಹಾಕಿದ್ರೆ ಸಾಕು, ನನಗೂ ಖುಷಿ. ಓ, ನನಗೋಸ್ಕರ ನನ್ನ ಕಮೆ ಸಬ್ಸ್ಕ್ರೈಬರ್ಸ್ ಕೇಳ್ತಿದ್ದೀರಲ್ಲ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾಡಬೇಕು ಅನ್ನೋ ಒಂದು ಖುಷಿ ಇರುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಈ ಸ್ಟ್ರಾಟಜಿ ನಿಮಗೆ ವರ್ಕ್ ಆಗಿತ್ತು, ಅಕಸ್ಮಾತ್ ವರ್ಕ್ ಆಗಲಿಲ್ಲ ಅಂತ ನನ್ನಿಂದ ಇನ್ನೂ ಕೆಲವೊಂದು ಟಿಪ್ಸ್ಗಳಿದೆ, ಹೇಳ್ಕೊಡ್ತೀನಿ. subscribe ಮತ್ತು ವಾಚ್ ಟೈಮ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ಮೂರೇ ತಿಂಗಳು ಸಾಕು. ಮೂರು ತಿಂಗಳಲ್ಲಿ ನಿಮಗೆ ಕಂಪ್ಲೀಟಾಗಿ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಡುವಂಥ ಒಂದು ಟ್ರಿಕ್ಗಳಿದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಹೇಳ್ಕೊಟ್ನಲ್ಲ ಹತ್ತು ಮೊಬೈಲ್ ಫ್ರೆಂಡ್ಸ್ ಸ್ಟೂಡೆಂಟ್ಸ್ಗಳದ್ದು ಫ್ರೆಂಡ್ಸ್ಗಳ ಫ್ರೆಂಡ್ಸ್ ಸರ್ಕಲಲ್ಲಿ, ಅದ್ರ ಟ್ರಿಕ್ ಯೂಸ್ ಮಾಡಿ ಪಕ್ಕಾ ವರ್ಕ್ ಆಗುತ್ತೆ ನಿಮಗೆ. ಏನಂದೆ ಅಂತ ನನ್ನ ಹತ್ರ ಬಂದು ಕೇಳಿ, ಪಕ್ಕಾ ವರ್ಕ್ ಆಗುತ್ತೆ ನಿಮಗೆ. ಒಂದ್ಸಲ ಸ್ಟ್ರಾಟಜಿ ಯೂಸ್ ಮಾಡಿ ನೀವೇ ನನ್ನ ಚಾನಲ್ subscribe ಮಾಡಿಕೊಂಡು ಇನ್ನೂ ಎರಡು ಮೂರು ಜನ ಸಬ್ಸ್ಕ್ರೈಬರ್ನ ನೀವೇ ನನ್ನ ಚಾನಲ್ಗೆ subscribe ಮಾಡಿಸ್ತೀರಾ, ಓಕೆನಾ? ಬೇರೆ ಏನಾದರೂ ವೀಡಿಯೋಸ್ಗಳು ಬೇಕು ಅಂದರೆ ಕೇಳಿ. ಫ್ರೆಂಡ್ಸ್, ಈ ಟ್ರಿಕ್ ಯೂಸ್ ಆಗೇ ಆಗುತ್ತೆ, ಆಗಲೇಬೇಕು. ಯಾಕಂದರೆ ನಾನು ಸ್ಟ್ರಾಟಜಿ ಯೂಸ್ ಮಾಡಿರೋದು ಆಗಲೇಬೇಕು. ಫ್ರೆಂಡ್ಸ್, subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಮತ್ತು ಮೇನಾಗಿ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಗಳಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಯಾರೆಲ್ಲ ಕ್ರಿಯೇಟರ್ಸ್ಗಳು ನೋಡ್ತಾ ಇದ್ದೀರಾ, love you all, take care, bye friends. ಹೀಗೆ ಬೆಳೀತಾ ಇರಿ, ಹಾಗೆ ನನ್ನ ಸಪೋರ್ಟ್ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ನನ್ನ ಕೈಲಾದಷ್ಟು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀನಿ, ಓಕೆನಾ friends? Love you all, take care, bye friends.